ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಶ್ರೀವಾರಿ ನಾಗರಾಜ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಸ್ನೇಹಿತರೆ, ಏನ್ ನೀವು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ J C B ಮತದಾರದ ಮತದಾರರಿಗೆ ಆ, ಬಹುಶಃ ಇದು ಅರ್ಪಣೆ ಮಾಡ್ತಾ ಇದೀವಿ. ಇವತ್ತೇನು ಜಾತಿ, ಧರ್ಮ, ದೇವರು, ದಿಂಡ್ರು ಅಂದ್ಕೊಂಡು ಎಲ್ಲ ನಿಮ್ಮನ್ನ ಮೂರ್ಖರನ್ನಾಗಿ ಈ ರಾಜಕಾರಣಿಗಳು ಮತ ತಗೊಂಡು ಏನು ಅಧಿಕಾರಕ್ಕೆ ಬಂದು ಮಾಡ್ತಾ ಇದ್ದಾರೆ ಅಂತ ಭ್ರಷ್ಟ. ಆ, ಇದು ಒಬ್ಬ ಜಾರ್ಖಂಡ್ ಆ, ರಾಜ್ಯದ ಆ, ರಾಜ್ಯಸಭಾ ಸದಸ್ಯ, ಅವನ ಮನೆಯಲ್ಲಿ ಸಿಕ್ಕಂತ ಒಂದು ಮುನ್ನೂರ ಐವತ್ಮೂರು ಕೋಟಿ. ಇದನ್ನ ಎಣ್ಸಕ್ ಬೇಕಾಗಿದ್ದ ದಿನ ಐದು ದಿನ, ಸುಮಾರು ಒಂದು ನೂರ ಎಪ್ಪತ್ತಾರು ಬ್ಯಾಗು ಪ್ಲಸ್ ಅಲ್ಮೇರಾರುಗಳು, ಬೀರುಗಳು ಲೆಕ್ಕನೇ ಇಲ್ಲ. ಆ, ಒಂದು ನಲವತ್ತು counting machine, electronic updated counting machine. ಐದು ದಿನ ಟೈಮು, ಇದಕ್ಕೆ ಒಂದಿನ ಎರಡು ದಿನ ತಗೊಂಡು ಐದು ದಿನ ಇದು ಎಣ್ಸಕ್ ತಗೊಂಡಿರೋದು. ಆ, ಎಲ್ಲಿದೆ ವ್ಯವಸ್ಥೆ? ನಾವು ಯಾರು ನೋಡಿ ಮತ ಹಾಕ್ಬೇಕು? ಎಂತಕ್ ಮತ ಹಾಕ್ಬೇಕು? ಇವತ್ತೇನು ನಮ್ಮ ಮಧ್ಯಮ ವರ್ಗದವರು, ರೈತರ ಕುಟುಂಬಗಳು, ಬಡವರು, ಈ ದೌ the- ನೋಡ್ಬೇಕು. ನಿಮ್ಮ ನಿಮ್ಮ ಒಂದು ಮತದಾನದ ಹಕ್ಕನ್ನು ಪಡೆದಿವರು ಎಂತ ದುರಾವಸ್ಥೆ ನಾವು ಬಂದಿದ್ದೀವಿ ಇವತ್ತು. ಬಹುಶಃ ನಾನು ಇದನ್ನ ವರ್ಣನೆ ಮಾಡೋಕ್ಕಾಗಲ್ಲ. ಇನ್ನಾದ್ರೂ ಬದಲಾಗಿ ಬದಲಾವಣೆ ತನ್ನಿ.